ಅಲ್ರಿ ವಿಜಯಕರ, ನೀವು ನೀವು ಸಿಗರೇಟ್ ಸೇತೀರ? ಏ ಸೇದ್ಬೇಕು ಮತ್ತೆ. ಅಲ್ಲ, ನನಗ ಮೊದ್ಲಿಂದ ಚುಟ್ಟ ಸೇದಿ ಅಭ್ಯಾಸಪ್ಪ. ಈಗ ನೋಡಿದ್ರೆ ಸಿಗರೇಟ್ ಕೊಟ್ಟಿ ಇಲ್ಲ ಅಂತ ಹೇಳ್ತಿದ್ದಿ, ಹೋಲ್ ಬಿಡು. ಏನ ಅದು ಆದ್ರೂ ಇದಾದ್ರ ಚುಟ್ಟ ತಮ್ಮ ಆದ್ರ ಸಿಗರೇಟು ಹಣ್ಣಾಗೈತಿ, ಅದನ್ನ ಸೇತೀನಿ. ಹ್ಮ್ ಅಲ್ಲ, ಹಂಗ್ಯಾಕ್ ಬಾಯ್ ತಕೊಂಡಿದ್ದಿ? ನೀನ ಸೇತಿ ಇಲ್ಲ? ಅಯ್ಯ ಅಯ್ಯ, ಏ, ಮುಚ್ಚು ಮುಚ್ಚು ಬಾಯಿ, ಮತ್ತೆ ಇಲ್ಲಿ ಹೋಗ್ಕೊಂಡಿತ್ತು ಬಾಯಾಗ. ಏನೋ ಮಾರೇ, ನೀನು ಒಬ್ಬ ಗಣಮಗ, ನಾನು ಒಂದು ಗಣಮಗನ್ ಸೇದೋದನ್ನ ಈ ನಮ್ನಿ ಬಾಯ್ ತಕೊಂಡ್ ನೋಡ್ತೀಯಲ್ಲ, ಈ ನಮ್ನಿ ಆಶ್ಚರ್ಯವಾಗಿ. ಮುಚ್ಚು ಬಾಯಿ. ಅಕ್ಕರ, ನೀವು ಗಣಮಗನ? ಏ ಹೆಂಗ್ ಕಾಣ್ತೀನಿ ನಿನ್ ಕಣ್ಣಿಗೆ? ಅಲ್ಲ, ಗಣಮಗ ಸಿಗರೇಟ್ ಸೇದಕತ್ತೀನಿ, ಮತ್ತೆ ಗಣಮಗನ ಅಂತ ಕೇಳ್ತೀಯಲ್ಲ ನೀನ. ಹಾ, ಏನ ಹೇಳು, ಈ ಎಳದು ಬಿಡೋದ್ರಾಗ ಇರೋ ಖುಷಿ ಏ ಭಾರಿ ಐತ್ ಬಿಡೋ ಮಾರಾಯ. ನಾನ್ ಬರೀ ಚುಟ್ಟ ಸೇತಿದ್ನಪ್ಪ, ಅವಾಗ ರೊಕ್ಕ ಕಮ್ಮಿ ಇತ್ತ, ದುಡಿದ ಅಷ್ಟಕ್ಕಷ್ಟೇನ, ಬರೋದ್ರಾಗ ಚುಟ್ಟನ ಹಿಡ್ಕೊತಿದ್ದೆ. ಈಗ ಸಿಗರೇಟ್ ಸೇದಕತ್ತೀನಲ್ಲ, ಇದು ಒಂಥರ ಬೇಷ ಐತ್ ಬಿಡು. ಅಲ್ರಿ ಅಕ್ಕರ, ಈಗ ನೀವು ಸಿಗರೇಟ್ ಸೇದೋದು ಮಲ್ಲೇಶ್ ಅಣ್ಣ ಗೊತ್ತೇನ್ರಿ? ಯಾವನವನು ಮಲ್ಲೇಶಿ? ಎಲ್ಲರೂ ಬರೀ ಮಾತಿದ್ರು ಮಲ್ಲೇಶ್ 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 ಅಂತಾರ. ಅಯ್ಯ, ಮಲ್ಲೇಶಿಗೂ ಗೊತ್ತು, ಊರ್ ಮಂದಿಗೂ ಗೊತ್ತು. ಏನ್ ಸಿಗರೇಟ್ ಸೇದೋದನ್ನ ಊರ್ ಮಂದಿಗೆ ಡಂಗ್ರ ಸಾರ್ಕೊಂತ ಬರಲ್ಲನ? ಏ ನೋಡಿರ್ತಾರ ಬಿಡು, ಸಿಗರೇಟ್ ಸೇದೋದು ಅದೇನ್ ದೊಡ್ಡಾಗದ್ದು? ಆ ಇದೇನ್ ಕಲಿಗಾಲ ಬಂತು ಯಪ್ಪ, ಅದಕ್ಕೆ ಪ್ರಪಂಚ ಪ್ರಳಯ ಆಗತ್ತ ಅಂತಾರಲ್ಲ, ಕಾಡ್ಬಾರ್ದು ನೋಡ್ತೀವಿ ಎಲ್ಲ ಅಂತಂದದು. ಈಗ ನಾನೇ ನೋಡಕತ್ತೀನಿ ಕಣ್ಣಿಲೆ. ಇಷ್ಟು ಧೈರ್ಯವಾಗಿ ಒಬ್ಬ ಹೆಣ್ಮಗಳು ಅಂಗಡಿ ಮುಂದೆ ನಿಂತ್ಕೊಂಡು ಸಿಗರೇಟ್, ಅದು ಹಳ್ಳ್ಯಾಗ ಸಿಟಿಯಾಗ ಏನ ಸೇತ್ರ ಅಂತ ಕೇಳಿದ್ದೆ, ಟಿವಿಯಾಗ ಪೋಯಾಗ ನೋಡಿದ್ದೆ. ಆಗ ಇವತ್ತು ನನ್ನ ಕಣ್ ಮುಂದೆ ನೋಡಕತ್ತೀನಿ. ಯವ್ವಾ ದೇವ್ರೇ. ಅಯ್ಯ, ಬರೇ ಸಿಗರೇಟ್ ಸೇದಕ್ಕೆ ಇಷ್ಟ್ ಬಾಯ್ ತಕೊಂಡ್ ನೋಡಕತ್ತೀಯಲ್ಲೋ ಮಾರಾಯ. ನಿನ್ನೆ ರಾತ್ರಿ ಬಾರ್ ಮುಂದ್ ಕುತ್ಕೊಂಡು ಗೌಡ್ರ ನಾನು ಮಸ್ತ್ ಆ, ಗುಂಡು ಗುಂಡು ಪಾರ್ಟಿ ಮಾಡಿ ಗೊತ್ತೇನೆ? ಏನ ಬಾರ್ ಮುಂದೆ ರಾತ್ರಿ ಹೊತ್ನ್ಯಾಗ, ಅದು ಗೌಡ್ರ ಕುಟಾಗ? ಯವ್ವಾ ದೇವ್ರೆ, ಲಕ್ಷ್ಮಕ್ಕ ಮತ್ತೆ ನೀವು ಇಬ್ರು ಗೆಳತಿರಲ್ಲನ, ನಿನ್ ಕುಟಾಗ ಗೌಡ್ರು ಬಂದ್ ಹಿಂಗ್ ಮಾಡ್ರಂದ್ರ ಅಯ್ಯ ಅಲ್ಲ, ಮಲ್ಲೇಶ್ ಗ್ಯಾರಂಟಿ ಉರ್ಲ ಹಾಕೋತಾನ ಬಿಡ. ವಿಜಯಕ್ಕ, ಇಂಥ ಕೆಲಸ ಮಾತ್ರ ಮಾಡ್ಬೇಡ ಯವ್ವ. ಯಾಕ ಯವ್ವ, ಏನಾಗೈತೆ ನಿನಗ? ಹ್ಮ್ ಮರ್ಯಾದೆ ಪ್ರಶ್ನೆ ಐತೆ ವಿಜಯಕ್ಕ. ಊರಾಗ ಹೆಣ್ಮಕ್ಳು ನೀನ್ ನೋಡಿ ಕಲ್ತ್ರ ಮತ್ತೆ ನಮ್ ಗಂಡ್ಮಕ್ಳು ಮತ್ತೆ ಏನು ಉಳಿಯಂಗಿಲ್ಲ ಬಿಡು. ಏ ಬಿಟ್ಬಿಡ ಯಾಕ, ನಿನ್ ಕೈ ಮುಗಿದು ಖಾಲಿ ಹೋಗ್ತೀನಿ, ಮಲ್ಲೇಶಿಗೆ ಹೇಳ್ತೀನಿ ತಡಿ. ಏ ಯಾವನ ಅವ್ನು ಮಲ್ಲೇಶಿ ಹೇಳೋಗ, ನನಗೆ ಸಿಗರೇಟ್ ಸುಟ್ಟು ಹೋಗುತ್ತೆ ನಿನ್ ಕೂಟ ಮಾತಾಡ್ಕೊಂತ. ಹೋಲ್ಬಿಡು. ಇಲ್ಲೆಲ್ಲ ಯಾವ್ದ ಗಿಡ ಬುಡಕ ಇಸ್ಪೆಟ್ ಆಡ್ತಾರ ಅಂತ ಅಂದ್ರಪ್ಪ, ಅದಕ್ಕೆ ಹುಡಿಕೊಂಡ್ ಬಂದೆ. ಎಲ್ಲಿ ಆಡ್ತಾರ? ಆ ಏ ವಿಜಯಕ್ಕ, ಈ ಇಸ್ಪೆಟ್ ಯಾಗದ ಬೇಕು ನಿನಗ? ಏಯ ಹಂಗೆ ಕೇಳ್ತೀಯೋ ಮರಯ್ಯ, ಹಂಗೆ ಗಾಬ್ರಿಗೆ. ಇಸ್ಪೆಟ್ ಆಡಕ ಹೋಗ್ಬೇಕಾಗಿತ್ತು, ಬೇಸರ ಆಗತ್ತಿತ್ತು ಕುಂತು ಕುಂತು. ಆ, ಈಗ ಅದಕ್ಕೆ ಒಟ್ಟು ನಾಲ್ಕು ಮಂದಿ ಕೊಟ್ಟಾಗ ಕುಂತು ಅಲ್ಲಿ ಇಸ್ಪೆಟ್ ಆಡೋಣ ಅಂತ ಹೊಂಟಿದ್ನಪ್ಪ. ಎಲ್ಲಿ ಇಸ್ಪೆಟ್ ಆಡೋದು, ಇಲ್ಲೆಲ್ಲ ಕುಂದಿರ್ತಾರ ಅಂತ ಕೇಳಿದ್ನಿ. ಮತ್ತೆ ಪೊಲೀಸ್ ಗಿಲೀಸ್ ಬರ್ಲಾರ್ದಂತಲ್ಲಿ ಇದ್ರ ಹೋಗ್ತೀನಪ್ಪ ಮರಯ್ಯ. ಮತ್ತೆ ಪೊಲೀಸರು ಹಿಡ್ಕೊಂಡು ಹಾಕೊಂಡು ಒದ್ಯಾಕತ್ರ ಏನ್ ಮಾಡ್ಲೋ ಮರಯ್ಯ. ಅದಕ್ಕೆ ಅಂತಲ್ಲಿ ಯಾವ್ದಾರ ಎಲ್ಲೆಲ್ಲಿ ಆಡ್ತಿದ್ರೆ ಹೇಳಿ ಒಟ್ಟು ಹೋಗ್ಬರ್ತೀನಿ ಒಟ್ಟು. ನೀನ್ ನೀನ್ ಇಸ್ಪೆಟ್ ಆಡ್ತೀಯ? ನಾನೇ ಆಡ್ತೀನಿ ಅಂತ ಹೇಳಕತ್ತೀನಲ್ಲ, ಮತ್ತೇನು ಹೊಳ ಬೆಳ ಕೇಳ್ತಿದಿ? ಬ್ಯಾಡ ವಿಜಯಕ್ಕ, ಏನ್ ನನಗೆ ಗೊತ್ತಿಲ್ವಾ? ನನಗೆ ಗೊತ್ತಿಲ್ಲ. ಏ ಹೋಲ್ ಬಿಡ್ಲೆ, ನಿನಗೆ ಗೊತ್ತಿಲ್ಲ ಅಂದ್ರೆ ಏನ, ನಾನು ಹುಡುಕೊಂಡು ಹೋಗ್ತೀನಿ. ಈ ಕಡೆ ಐತೆ ಅಂದಿದ್ರು, ಹುಡುಕೊಂಡು ಹೋದ್ರೆ ಸಿಗಲಾರ್ದೇನು, ಹೋಗ್ತೀನಿ ತಡಿ.
ಹಾ, ಈ ರೋಡ್ ಹಿಡ್ಕೊಂಡು ಹೋಗ್ತೀನಿ, ಎಲ್ಲರ ಇದ್ರೆ ಹುಡುಕೊಂಡು ಹೋಗ್ತೀನಿ. ಹ್ಮ್ ಸರಿ ಸರಿ, ಬಾಯ್ ಮುಚ್ಚಪ್ಪ, ನೊಣ ಹೊಕ್ಕೊಂತವು, ಗಿರಾಕಿ ನೋಡ್ಕೋ. ಇವನವನು ನನ್ನ ಹೆಂಡತಿ ಎಲ್ಲಿ ಹೋಗಿದ್ದಳು? ಬರೀ ಹುಡುಕದಾತ. ಅದ್ ಯಾವ ಮಾಯದಾಗಿಂದ ಮೆಟ್ಕೊಂಡೈತ ಯವ್ವ ದೆವ್ವ. ನನ್ನ ಹೆಂಡತಿ ಮಾನ ಮರ್ಯಾದೆ ತೆಗಿತೈತಿ. ನನ್ನಂತೂ ಬದುಕಕ್ಕೆ ಇಲ್ದಂಗ್ ಬಿಡು, ಹಂಗಾಗೈತೆ ನನ್ನ ಪರಿಸ್ಥಿತಿ. ಹೇಳಕ್ಕಿಲ್ಲ ನುಂಗಾಕಿಲ್ಲ. ಎಲ್ಲರಿಗೂ ನಾನು ಹಿಂಗ ಹಿಂಗ ಅಂತ ಹೇಳೋದ್ರಾಗ ನನ್ನ ಹೆಣನ ಹೊತ್ತೋತು. ನಿಜ ಬೋರ್ಡ್ ಹಾಕೊಂಡು ಹೇಳ್ತೀನಿ, ನನ್ನ ಹೆಂಡತಿ ದೇವ್ ಮೆಟ್ಕೊಂಡೈತೆ, ಅದಕ್ಕೆ ಹಿಂಗೆ ಮಾಡಕತ್ತಾಳ ಅಂತೇಳಿ. ಇಲ್ಲಾಂದ್ರೆ ನನ್ನ ಮಾತಾಡಿ ಮಾತಾಡಿ ಸತ್ತೋಕಿ ನಾನು. ಲೇ ಸೀನೆ, ಸೀನೆ. ಹಾ ಮಲ್ಲೇಶಣ್ಣ, ಯಪ್ಪ ಬಂದ್ಯಾ? ಯಾಕೋ ಸೀನೆ ಹಂಗೆ ಗಾಬರಿಗೆ ಏನಾತ? ಅಲ್ಲ ಮಲ್ಲೇಶಣ್ಣ, ಇದೇನ ಕರ್ಮ ಯಪ್ಪ? ಅಲ್ಲ ನೀನ್ ಹೆಂಡತಿ ನೀ ನಮ್ಮನೆ ಲೂಸ್ ಬಿಟ್ಟಿಯಲ್ಲ. ಅಲ್ಲ ಏನ ಬಾರ್ ಮುಂದ್ ಕುತ್ಕೊಂಡು ಕುಡಿತಾಳ ಅಂತ ಈ ನಮ್ಮ ಅಂಗಡಿ ಮುಂದ್ ಬಂದು ಏನ ಸಿಗರೇಟ್ ಪ್ಯಾಕ್ ಹಿಡ್ಕೊಂಡು ಗಂಡ್ಮಕ್ಳು ಬಿಡ ಆ ನಮ್ನಿ ಹಿಡ್ಕೊಂಡು ಹೋಗಿ ಬಿಡ್ತಾಳ, ಆ ನಮ್ನಿ ಬಿಡ್ತಾಳ ಯಪ್ಪ. ಅಲ್ಲ ಒಬ್ಬ ಹೆಣ್ಮಕ್ಳಾಗಿ ಹಿಂಗ್ ಸಿಗರೇಟ್ ಸೇದ ಅಂಗಡಿ ಮುಂದೆ ನಿಂತ್ಕೊಂಡು ಬಾಜಾರ್ದಾಗ ನಿಂತ್ಕೊಂಡು ಹಿಂಗ್ ಸಿಗರೇಟ್ ಸೇತಾಳ ಅಂದ್ರೆ ಅಲ್ಲ ಮನಿ ಮಾನ ಮರ್ಯಾದೆ ನಿಂದರ ಏನ್ ಉಳಿತು, ಹಾಕಿದ್ರೆ ಏನ್ ಉಳಿತು? ಮನಿ ಸೊಸಿಯಾಗಿ ಹಿಂಗ ಮಾಡೋದು ನೀ ಹೆಂಗ ಇಟ್ಕೊಂಡು ಯಪ್ಪ? ಅಲ್ಲ ಇಷ್ಟೆಲ್ಲ ಚಟ ನಿನಗೆ ಗೊತ್ತಿತ್ತಂತಲ್ಲ ಮಾಡಕತ್ತಿರೋದು, ಹಂಗ ಬಿಟ್ಟಿಯಲ್ಲಕಿನ? ಆ ಏನೋ ಸಿಗರೇಟ್ ತಗೊಂಡು ಸೇರಿದ್ಲ, ಇದನ್ನು ಮಾಡಿದ್ಲ ಹಂಗಿದ್ರ? ಇದನ್ನು ಮಾಡಿದ್ಲ ಅಂದ್ರ ಆ ನಿನ್ನೆ ಬಾರ್ನೆ ಕುಡ್ದದ್ ಗೊತ್ತಿತ್ತ ನಿನಗ? ಓ ಗೊತ್ತಿತ್ತು. ಅಲ್ಲೋ ಅದು ಹೋಗಿ ಹೋಗಿ ಗೌಡ್ರ ಕುಟ್ಟಾಗ ಬಾರ್ ಮುಂದೆ ಕುತ್ಕೊಂಡು ಕುಡ್ದಾಳಂತ. ಈಗ ನೋಡಿದ್ರ ಈ ನಮ್ನಿ ಸಿಗರೇಟ್ ಅಷ್ಟು ಸಾಲ್ದನ ಯಪ್ಪ. ಈಗ ಅಲ್ಲಿ ಹುಡುಕೊಂಡು ಹೋದ್ಲೋ ಮರೆಯ, ಆ ಜೂಜ್ ಆಡ್ತಾರಲ್ಲ ಅಂತಲ್ಲಿ ಹೋಗಿ ಕುತ್ಕೊಂಡು ಜೂಜ್ ಆಡ್ಬೇಕು, ನೀ ಬ್ಯಾಸರಾಗೈತೆ ಅಂತಂದು ಹೋದ್ಲು. ಅಲ್ಲ ವಿಜಯಕ್ಕ ಇಂತ ಮಾಡ್ಬೇಡ, ಮಲ್ಲೇಶನ್ ಮರ್ಯಾದೇನು ಸತ್ತ ಹೋಕನತ ಮಂದಿ ಮಕ ತೋರ್ಸ್ಲಾರ್ದ. ಅಲ್ಲ ನೀನ್ ಮಾಡೋದೇನು, ನಮ್ಮ ಊರನ್ ಹೆಣ್ಮಕ್ಳು ಇದನ್ನ ಕಲ್ತ್ರ ನಮ್ಮ ಮೂರು ಊರ ಹಾಳಾಕತ್ತಿ ನೀನ್ ನೋಡಿ ಕಲ್ತ್ರ. ಯವ್ವ ಕಲಿಬೇಡವ ಇಂಥದ್ದು ಮಾಡ್ಬೇಡ, ಕೈ ಬೋತ್ ಉದ್ದಕ್ಕೆ ಸಾಷ್ಟಾಂಗ ಹಾಕ್ತೀನಿ, ಹೋಗ್ಬೇಡ ಹೋಗ್ಬೇಡ ನಂಗೆ ಗೊತ್ತಿಲ್ಲ ಅಂದೆ ಹೋಗೇ ಬಿಟ್ಲು. ಹುಡ್ಕೊಂಡು ಹೋದ್ಲು ಈ ಕಡೆ ಹಿಂಗೆಲ್ಲ ಹೋದ್ಲಪ್ಪ. ಅಲ್ಲ ಹಿಂಗಾದ್ರೆ ನಮ್ಮ ಊರನ್ ಹೆಣ್ಮಕ್ಳು ಹಿಂಗ ನಾಳೆ ಕಲ್ತ್ರ ನಮ್ಮ ಪರಿಸ್ಥಿತಿ ಏನೋ ಮಲ್ಲೇಶನ. ಒಟ್ ನೀ ನಿನ್ ಹೆಂಡತಿ ಹಿಂಗೆಲ್ಲ ಬಿಡ್ಬೇಡಪ್ಪ, ನಾಳೆ ನನ್ನ ಹೆಂಡತಿನ ಕಲ್ತಂದ್ರೆ ನಾನು ಮತ್ತೆ ನಾನು ಉರ್ಲಾಕೋಬೇಕಾಗತ್ತ. ಏನಂತ ಹೇಳು ಮರಯ್ಯ, ನನ್ನ ಹೆಂಡತಲ್ಲೋ ಮಾಡಕತ್ತಿರೋದು, ನನ್ನ ಹೆಂಡತಲ್ಲೋ ಯಪ್ಪ. ಏ ಮಲ್ಲೇಶಣ್ಣ, ಮರ್ಯಾದೆ ಮುಚ್ಚುಗಳ ಸಲುವಾಗಿ ಹೆಂಡತಿನ ಹೆಂಡತಿನ ಅಲ್ಲ ಅಂತ ಅನ್ಬೇಡ. ನಿನ್ನ ಹೆಂಡತಿನ ಅಂತ ಗೊತ್ತು ಅಲ್ಲ, ಹೆಂಡತಿನ ಹೆಂಡತಿನ ಅಲ್ಲ ಅಂದ್ರೆ ಏನು ಕಿವ್ಯಾಗ ಹೂ ಇಟ್ಕೊಂಡಿರ್ತಾರೆ ಎಲ್ಲರನ್ನ ಯಾರು ನಂಬ್ತಾರೆ ಹೇಳು? ನಿನ್ನ ಹೆಂಡತಿನ ಮಾಡಿದ್ದು ನಮ್ಗೆ ಇಲ್ಲ ಬರ್ದು ಹೇಳ್ಕೊಂಡು ನನ್ನ ಹೆಂಡತಿ ಅಲ್ಲ ಅಂದ್ರೆ ನಾನು ನಂಬೋದಿಲ್ಲ. ಹೌದು ಯಪ್ಪ, ನನ್ನ ಹೆಂಡ್ತಿನ ಅದ್ರ ಮಾಡತ್ರ ನನ್ನ ಹೆಂಡ್ತಲ್ಲೋ, ನನ್ನ ಹೆಂಡತಿ ಮೈಯಾಗ ಮೆಟ್ಕೊಂಡಿತ್ತು ಯಪ್ಪ ಗಂಡದೆವ್ವ. ಅದು ಯಾವ ಸುಡುಗಾಡು ಯಾವನೋ ಏನೋ ಇಲ್ಲ ಬಾರ ಚಟ ಅದು ಮರಯ ಸತ್ತವನು. ಅವ್ನು ಬಹುಶಃ ಚಟಕ ಸತ್ತೋಗಿರ್ಬೋದು. ಅವ್ನು ಮಾಡಿ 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 ಚಟ ಮಾಡಿ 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 ಇಲ್ಲಿ ಹೆಂಡತಿ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಸಾಯಿಸಿರ್ಬೇಕು. ಅದಕ್ಕೆ ಅವನು ಚಟ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಈಗ ನಾನು ಹೆಂಡತಿ ಮೈ ಮೇಲೆ ಮೆಟ್ಕೊಂಡು ಈಗಲೂ ನಾನು ಹೆಂಡತಿ ಮೈಯಾಗ ಇದ್ಕೊಂಡೆ ಚಟ ಮಾಡಕತ್ತಾನ. ತಾನು ಮಾಡಕತ್ತಾನ ಚಟ ಯಾರು ಮರಿದು ಹೋಗಕತ್ತ ನನ್ನ ಹೆಂಡತಿನೂ ನಂದು ಯಪ್ಪ. ನನ್ನ ಹೆಂಡತಿ ದೆವ್ವ ಮೆಟ್ಗಡೈತೆ ಯಪ್ಪ, ನನ್ನ ಹೆಂಡತಿ ದೆವ್ವ ಮೆಟ್ಗಡೈತೆ. ಹಿಡಿದು ಒಳಗೆ ಹಾಕಿ ಕಿಲಿ ಹಾಕ್ಬೇಕಂದ್ರೆ ಸಿಗುವಳ್ಳು, ಹಾಕಿ ಕಿಲಿ ಮುರ್ಕೊಂಡ್ ಬರ್ತಾನ ಗಣಮಗ ಅಂತಂದ್ ಅದು ಯಾವನೋ ಏನೋ ಯವ್ವ, ಅದು ಏನ್ ಚಟ ಮಾಡಿ ಗಟ್ಟಿ ಕಟ್ಟಿತ್ನೋ ಏನೋ, ಹಂಗ ಬಾಗ್ಲ ಬಾಗ್ಲ ಚಿಲ್ಕ ಹೊಡ್ಕೊಂಡು ಹೋಗ್ಕೊನೋ ಯಪ್ಪ. ಹಿಡಿದ್ರೆ ಸಾಕಾಗೈತೆ, ಹುಡುಕದ ಆಗ್ಬಿಟ್ಟೈತೆ ನನ್ನ ಕರ್ಮ. ಬಿಡಿಸ್ಬೇಕಂದ್ರೆ ಎಲ್ಲಿ ಯಾವನೋ ಚಲೋ ಯಾವನು ಬಿಡಿಸೋ ಮಂತ್ರ ಅದು ಸಿಗುವಲ್ಲ. ಏನಂತ ನಾನು ಹೆಂಡತಿನ ಕಾಯಿಲಿ ಒಂದ್ ನಟ್ಟಿ ಕೂಳು ತಿಂದಿಲ್ಲ, ನೀರ್ ಕುಡ್ದಿಲ್ಲ, ಮನ್ಯಾಗ ನೆಟ್ಟಿಗೆ ಒಂದ್ ಕೆಲಸ ಇಲ್ಲ ಬಗ್ಸಿಲ್ಲ, ಮಕ್ಳು ಉಪವಾಸ ಬಿದ್ದವು ಯಾರು, ನಾನು ಒಂದ್ ಗಂಡು ಒಂದ್ ಎಣ್ಣೆ ಯಾಡು ಯಪ್ಪ. ನಮ್ಮವ್ ಎಲ್ಲಿ ಹೋದ್ಲಂತ ತಗೊಳ್ತಾವು, ನಾನು ಏನ್ ಎಲ್ಲಿ ಹೋದ್ಲಂತ ನಾ ಹುಡುಕ್ತೀನಿ. ಅವ್ರ ಇವ್ರ ಕರ ನನ್ನ ಮಕ್ಳಿಗೆ ಹೊಟ್ಟು ಅಂತೂ ತನ್ನ ಹಾಕ್ತಾರ, ತಿಂದು ಬದುಕಿವೆ ಯಪ್ಪ. ನಾನು ಏನ್ ತಿಂದು ಏನ್ ಕೇಳ್ತೀವಿ, ಈಗೆಲ್ಲ ದುಡಿಕೊಂಡು ಹೋಗ್ಲಿ ನನ್ನ ಹೆಂಡ್ತಿನ.
ಅಯ್ಯೋ ದೇವ್ರೇ, ಹಂಗಿದ್ರ ವಿಜಯಕ್ಕನ ಮೈಯಾಗ ಗಣದೇವ ಮೆಟ್ಕೊಳತನ? ಅದಕ್ಕ ಅಂತೀನಿ ಗಣಮಕ್ಳ ದನಿ ಬಂದ್ ಬಿಡು, ನಾನು ವಿಜಯಕರ ದನಿ ಹೊಡೆತೇನ್ರಿ ಅಂತಂದೆ. ಆ ಬಹುಶಃ ನಾನು ಹಂಗ ತಿಳ್ಕೊಂಡು ಮರೆಯ ದನಿ ಹೊಡೆದಿರ್ತೈತೆ ಈಗ ಎದಕ್ಕರ, ಹಂಗಾಗಿ ಗಂಡ್ಮಕ್ಳ ದನಿ ಬಂದಿದ್ದಂಗೈತೆ. ಆ, ಮತ್ತೆ ಯಾವ್ದ್ರ ಹಿಂಗ್ಯಾಕ್ ಮಾಡಾಕತ್ತಾರ, ನಾನು ಏನ ತಿಳ್ಕೊಂಬಿಟ್ನಪ್ಪ, ತಪ್ಪ ತಪ್ಪ. ಅದಕ್ಕೆ ಅನ್ಕೊಂಡೆ ನಮ್ಮ ವಿಜಯಕರ್ ಹಿಂಗ್ ಮಾಡಾರಲ್ಲ, ಎಂತ ಒಳ್ಳೆ ಸಂಪ್ರದಾಯ, ಎಷ್ಟು ಇದ್ರವ್ರು ಆಚಾರ ವಿಚಾರ, ನಾಲ್ಕು ಮಂದಿ ಬುದ್ಧಿ ಹೇಳ್ತಿಲ್ಲ ನಮ್ಮ ವಿಜಯಕ್ಕ, ಹಿಂಗ್ಯಾಕ್ ಮಾಡಾಕತ್ತಾಳ ಅನ್ಕೊಂಡೆ. ತಪ್ಪ ತಪ್ಪ ಮಲೇಶಿ, ನಾನು ಸುಮ್ ಸುಮ್ಕೆ ಏನಾರ ತಪ್ಪು ತಿಳ್ಕೊಂಡ್ಬಿಟ್ನಪ್ಪ. ಹೋಗು ಈ ಕಡೆ ರೋಡಿಗೆ ಹೋಗಿ ಓಡು, ಹ್ಮ್ ಹೋಗಿ ಮನೆಗೆ ಹೋಗಿ ಕರ್ಕೊಂಡು ಇಟ್ಕೊಡು ಮತ್ತೆ ಇಲ್ಲ ಬಾರ್ದ ದೇವ್ ಏನಾರ ಮಾಡಿ ನಮ್ಮ ವಿಜಯಕ್ಕನ ಮನೆ ಮರಿ ತೆಗಿತೈತಿ. ಹೋ ಮೊದಲು ಹೋಗಿ ಮನ್ಯಾಗ ಕರ್ಕೊಂಡು ಬೀಗನಾರ ಹಾಕೋ ಮರಯ್ಯ. ಹ್ಞೂನಪ್ಪ, ಹಾಕಿನ ಹಾಕಿನ ಇಂದಾಗಡ್ಸಿ ಅವ್ನು ಯಾವ ಯಾವನಾರ ಅಲ್ಲಿ ಕುಂತಿರ್ತಾನೆ, ಸುಡುಗಾಡು ಕುಡಿದು ಜೂಜ್ ಆಡ್ಕೊಂತ ಕುಂತಿರ್ತಾವ, ಯಾವ ಇರ್ತಾವ ಯಾವ ಊರ್ದಿರ್ತಾವ ಸುಡುಗಾಡು, ಏನೇನು ಹೊಲ್ಸಿರ್ತಾವ, ಎಂತೆಂಥ ಮುಳುಗಳು ಇರ್ತಾರ ಏನ. ಮೊದ್ಲ ನನ್ನ ಹೆಂಡತಿ ಅವ್ರ ಕುಟ ಕುತ್ಕೊಂಡು ಜೂಜಾಡಕ್ ಹೋಗ್ತೀನಂತ, ಅವಕ್ಕೇನು ಗೊತ್ತು ನನ್ನ ಹೆಂಡತಿ ಮೈ ದೇವ್ ಇಟ್ಕೊಂಡಿರೋದು. ಈ ಹೆಣ್ಣು ಅಂತ ತಿಳ್ಕೊಂಡು ಎಂತನಾರ ನನ್ನ ಹೆಂಡತಿ ಏನಾರು ಮಾಡಿದ್ರ ಬೇಡ ನನ್ನ ಮಕ್ಳು. ಮೊದಲು ಹೋಗ್ತೀನಿ ಮರಯ್ಯ, ಈ ಕಡೆ ಹೋದಲ್ಲ ಹೋಗ್ತೀನಿ ತಡಿಯಪ್ಪ. ಅಯ್ಯೋ ದೇವ್ರೇ, ಪಾಪ ಮಲ್ಲೇಶಿ ನೋಡಿದ್ರೆ ಒಂಥರ ಅನ್ಸುತ್ತೆ, ನಮ್ಮ ವಿಜಯಕ್ಕೆ ಈ ಕತಿ ಬರಬಾರ್ದಾಗಿತ್ತು ಬಿಡು, ಪಾಪ ಮಲ್ಲೇಶಿಗೂ ಹಿಂಗ ಆಗ್ಬಾರ್ದಾಗಿತ್ತು.
ಲಕ್ಷ್ಮಕ್ಕ, ಯವ್ವ ಲಕ್ಷ್ಮಕ್ಕ, ಬಾರ ಯವ್ವ, ಸಾಕು, ಎಟತ್ತಂತ ಒಂಟಿಗಲ್ಲ ನಿಂದಿರ್ತೀಯ ಯವ್ವ. ಮೊದಲ ದಪ್ಪದಿದಿ, ಹಿಂದಾಗರ್ಸಿ ಏನ್ ಕದರ ಬಿದ್ದು ಕಾಲ್ಗಿಲ್ ಮುರ್ಕೊಂಡಿ. ಅಷ್ಟಲ್ದ ನಾ ಮ್ಯಾಗ ನೆತ್ತಿ ಮ್ಯಾಗ ನಮ್ನಿ ಸುಡಾದತಿ, ಬಿಸಿಲು ನೆತ್ತಿ ಚುರುಚುರು ಅಂತತಿ, ಬುಡಕ ಕಾಲು ಬೆಂಕಿಯಾಗಿಟ್ಟಂಗ ಆಕತ್ತವು, ಬಾಯಾರ್ಕಿನ ಆಗೇತ ಯವ್ವ, ಹೊಟ್ಟಿನೂ ಹಸ್ತತಿ. ಎಟೊತ್ತಾತು ಮುಂಜಾನೆ ನಸಿನಾಗ ಬಂದಿವಿ, ತಿರುಗಿ ಮಟ ಮಟ ಮಧ್ಯಾಹ್ನ ಆತ. ಬಾರ ಮನೆಗೆ ಹೋಗೋಣ, ಒಂದ್ ಕಪ್ ಚಾ ಕುಡ್ದಿಲ್ಲ, ಒಂದಿಟ್ ನಾಷ್ಟಾ ಮಾಡಿಲ್ಲ, ಹಂಗ ಹೇಳ್ಕೊಂಬಂದಿ ನಮ್ಮನ್ನ, ನೀನು ಏನು ತಿಂದಿಲ್ಲ. ಹಿಂದಾಗರ್ಸಿ ಎಲ್ಲರ ತಲೆ ತಲೆ ಬಿದ್ದಿದ್ದೀಯ ಯವ್ವ. ಅರೆ ಹೌದು ಲಕ್ಷ್ಮಣ ಅಕ್ಕ, ನಿಮ್ಗೆ ನಾನು ಆದ್ರೆ ನಮ್ಗೆ ಹೊತ್ಕೊಂಡು ಹೋಗಕ್ಕೂ ಶಕ್ತಿ ಇಲ್ಲ. ನೀವು ನೋಡಿದ್ರೆ ದಪ್ಪಗೆ ಇದ್ದೀರಿ, ನಿಮ್ಮನ್ನ ಎತ್ಕೊಂಡು ಹೋಗೋದು ದೂರದ ಮಾತು, ನಮ್ಮನ್ನ ನಾವು ಹೊತ್ಕೊಂಡು ಹೋಗೋದೇ ಕಷ್ಟ ಆಗೈತಿ. ಮೈಯಾಗೆಲ್ಲ ನೀರ್ ಇಳಿಯತ್ತವು, ಈ ಬುರ್ಕದೊಳಗಾಸಿ ನೀರು ಒಂಥರ ನಲ್ಲಿ ನಲ್ಲಿ ಚಲೋ ಮಾಡ್ದಂಗ ಆಗೈತಿ, ಹಂಗೆ ನೀರ್ ಇಳಿತಾ ಇದಾವೆ. ಲಕ್ಷ್ಮಣ ಅಕ್ಕ ಬನ್ನಿ ಮನೆಗೆ ಹೋಗೋಣ, ಹೊಟ್ಟೆ ಗರ್ರ ಅಂತೈತಿ. ನಾನ್ ಬರೋದಿಲ್ಲ, ನಾನು ಬರೋದಿಲ್ಲ ಅಂದ್ರೆ ಬರೋದಿಲ್ಲ. ನಂದು ಒಂಥರ ಭೀಷ್ಮ ಪ್ರತಿಜ್ಞೆ. ನಾನು ಒಂದು ಸಲ ಪ್ರತಿಜ್ಞೆ ಮಾಡಿದ್ನಂದ್ರ ಅದು ಈಡೇರುವರೆಗೂ ನಾನು ಈ ಒಂಟಿಗಲ್ ತಪಸ್ಸನ್ನು ಮಾಡೋದನ್ನು ಬಿಡೋದಿಲ್ಲ. ಅದೆಷ್ಟ ಕಾಲ್ ನೋವಾಗ್ಲಿ, ಕಾಲ್ ಮುರ್ಕೊಂಡೋಗ್ಲಿ, ಮಧ್ಯಾಹ್ನ ಆಗ್ಲಿ ರಾತ್ರಿ ಆಗ್ಲಿ, ಗುಡುಗು ಮಿಂಚು ಮಳಿ ಆಣಿಕಲ್ ಮಳಿ ಏನೇ ಬರ್ಲಿ, ನಾನು ಇಲ್ಲಿಂದ ಕದ್ಲಲ್ಲ. ನನ್ನ ಗೆಳತಿ ಮೈಯಾಗ ಮೆಟ್ಕೊಂಡ್ರೆ ದೆವ್ವ ಹೋಗ್ಬೇಕು, ನನ್ನ ಗೆಳತಿಗೆ ನ್ಯಾಯ ಸಿಗಬೇಕು. ನನ್ನಿಂದ ಆಕಿಗೆ ಅನ್ಯಾಯ ಆಗೈತಿ, ನನ್ನಿಂದ ನನ್ನ ಗೆಳತಿ ಮೈಯಾಗ ದೆವ್ವ ಮೆಟ್ಕೊಂಡೈತಿ. ಆ ದೆವ್ವ ಬಿಟ್ಟು ಹೋಗೋವರೆಗೂ ನಾನು ಇಲ್ಲೇ ನಿಂದಿರ್ತೀನಿ. ಆ ದೇವ್ರು ನನ್ನ ಕಣ್ಣೆದುರಿಗೆ ಬಂದು ನಿನ್ನೆಲ್ಲ ಕೋರಿಕೆ ಈಡೇರಿಸಿ ಅನ್ಬೇಕು, ಅವಾಗ ನನ್ನ ಕಾಲ್ ಕೆಳಗೆ ಇಳಿಸ್ತೀನಿ. ಅಲ್ಲಿವರೆಗೂ ನಾನು ಇಲ್ಲಿಂದ ಬರೋದಿಲ್ಲ. ಅಂದ್ರ ಲಕ್ಷ್ಮಕ್ಕ, ನಮ್ದು ಕತಿ ಉಪವಾಸ ಇಲ್ಲ ಸಾಯ್ತೇವೆ ಹೆಂಗಿದ್ರ ನಾವು. ನೀನಂತೂ ಉಪವಾಸ ಮಾಡಿ ಪ್ರತಿಜ್ಞೆ ಮಾಡಿ ತಪಸ್ಸಿ ಕುಂತಿ, ನಮಗ ಉಪವಾಸ ಇರಕ್ಕಾಗಲ್ಲ ಯವ್ವ, ನಾವು ಇಲ್ಲ ಬೋಳತ್ತೆ ಬಿದ್ದೇ ಬಿಡ್ತೀವಿ. ಅರೆ ಹಾ ಲಕ್ಷ್ಮಣ್ ಅಕ್ಕ, ನಮ್ಗೆ ಇವಾಗ ಚಕ್ಕರ್ಗೆ ಆಗ್ತಾ ಇದೆ, ಚಕ್ಕರ್ಗೆ. ಪಾತಿ, ಏನ್ ಚಕ್ರ ಆಗತೈತಿ ನಿನಗ? ಅರೆ ನೀವು ಹೇಳಿದ್ರಲ್ಲ ಅದೇ ಬೋಳತಿ ಬೀಳೋದು, ಅದೇ ಆಗ್ತಾ ಇದೆ ನಮ್ಗೆ. ಹಂಗ? ಹ್ಮ್ ಹ್ಮ್. ಈಗೇನ ಲಕ್ಷ್ಮಕ್ಕ, ನೀ ಬರ್ತೀಯಾ ಇಲ್ಲ ಈಗ? ಇಲ್ಲ, ಬರೋದಿಲ್ಲ. ನನಗ್ ದೇವ್ರು ವರ ಕೊಡೋವರೆಗೂ ನಾನು ಇಲ್ಲಿಂದ ಕಾಲು ಕಿತ್ತಲ್ಲ. ಬಿಡೆನು ನಿನ್ನ ಪಾದ, ನಾನು ಬಿಡೆನು ನಿನ್ನ ಪಾದ ಅಂತ ಗಟ್ಟಿಗೆ ಪಾದ ಹಿಡ್ಕೊಂಡು ಕುಂತೀನಿ. ಆ ದೇವ್ರು ನನಗೆ ವರ ಕೊಡೋವರೆಗೂ ನನ್ನ ಕಾಲು ಕೆಳಗಿಡಲ್ಲ, ತಪಸ್ ಮಾಡಕ್ ಬಿಡಲ್ಲ.
ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ. ಭೂಮಿಯು ಬಿರಿಯಲಿ, ಗಗನವು ನಡುಗಲಿ, ಭೂಮಿಯು ಬಿರಿಯಲಿ, ಗಗನವು ನಡುಗಲಿ, ಸಾಗರ ಕೆರಳಲಿ, ಗಿರಿಗಳು ಉರುಳಲಿ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ, ಗುರುವೇ ಬಿಡೆನು ನಿನ್ನ ಪಾದ.
Laxmakka.
ಭಕ್ತಿ.
ಹಾ, ಯಾರ್ ಕರೆದಿದ್ದು?
ಭಕ್ತಿ ಲಕ್ಷ್ಮಿ, ನಾನು ನೀನಿಷ್ಟ ತನಕ ಘೋರವಾದ ತಪಸ್ಸು ಮಾಡಿದ್ದಕ್ಕ ನಿನ್ನ ಪ್ರೀತಿ ಭಕ್ತಿಗೆ ನಾನು ಒಲದಿನಿ. ಏನ್ ಬೇಕು ಕೇಳು, ವರ ಕೊಡ್ತೀನಿ.
ದೇವ್ರ, ನೀನ ಬಂದ ಮಾತಾಡಕತ್ತಿ ಅಂತಂದ್ರ ಯಪ್ಪ ನನಗ ನನ್ನ ಭಕ್ತಿ ಎಷ್ಟಿರ್ಬೇಕು. ನನ್ನ ಮ್ಯಾಗ ನನಗ ಒಂಥರ ಹೆಮ್ಮೆ ಅನ್ಸತೈತಿ. ಯಪ್ಪ ಪುಣ್ಯ ಬರ್ಲಪ್ಪ ದೇವ್ರೇ, ಬಂದಲ್ಲ ಹೆಂಗು ದರೆಗಿಳದು ನನ್ನ ಈ ಒಂದು ಕೋರಿಕೆ ಈಡೇರ್ಸಕ್ಕಾಗಿ ಆಕಾಶದಿಂದ ಬಂದ ನಮ್ಮಪ್ಪ. ಒಳ್ಳೇದಾತಪ್ಪ ಯಪ್ಪ, ನನ್ನ ಹರಕೆ ಏನ್ ಈಡೇರ್ಸ್ತಿಯಲ್ಲಪ್ಪ.
ಭಕ್ತಿ, ಅಪನಂಬಿಕೆ ಬೇಡ. ನಾನು ನಿನಗೋಸ್ಕರ ಏಳು ಲೋಕಗಳನ್ನು ದಾಟಿ ಈ ನಿನ್ನ ಒಂದು ಕೋರಿಕೆ ಈಡೇರಿಸೋ ಸಲುವಾಗಿ ನಾನು ಇಲ್ಲಿ ಧರೆಗಿಳಿದು ಬಂದೀನಿ. ಏನೈತಿ ನಿನ್ ಕೋರಿಕೆ? ಜಲ್ದಿ ಹೇಳು, ಇಲ್ಲಾಂದ್ರೆ ವಾಪಸ್ ಮಾಯಾಗ್ಬಿಡ್ತೀನಿ.
ಅಯ್ಯೋ ನಮ್ಮಪ್ಪ, ಹಂಗ ಮಾಡ್ಬೇಡ ಯಪ್ಪ. ಇಲ್ಲಡು ಒಂಟಿ ಕಾಲ ನಿಂತು ನಿಂತು ಕಾಲ್ ಕೆಳಗೆ ಇಳ್ಸಕ್ ಬರ್ವಲ್ತ ನಮ್ಮಪ್ಪ. ಆ ನಮ್ಮನಿ ಶಟ್ಕೊಂಡ್ಬಿಟ್ಟೈತಿ ಕಾಲ. ಇಷ್ಟು ಘೋರ ಘನ ಘೋರ ತಪಸ್ಸು ಮಾಡೀನಿ, ಮತ್ ನೀ ವಾಪಸ್ ಹೋಗ್ತೀನಿ ಅಂತೀಯಲ್ಲಪ್ಪ. ಬೇಡಪ್ಪ. ಹ್ಮ್ ಏನಿಲ್ಲಪ್ಪ, ನನ್ ಕಾಲ್ ಕೆಳಗೆ ಇಳಿವಲ್ ತೊಟ್ಟು ಕಾಲ್ ಕೆಳಗೆ ಇಳಿದ್ರೆ ಒಟ್ಟು ನೆಮ್ಮದಿ ಹತ್ರ ಮಾತಾಡ್ತಿದ್ದೆ. ಆ ಶಟ್ಕೊಂಡ್ಬಿಟ್ಟೈತಿ, ಒಟ್ಟು ಇಳಿಸ್ತೇನಪ್ಪ ಒಟ್ಟು.
ತಥಾಸ್ತು.
ಹಾ ಇಳಿತ, ಒಂಚೂರು ನೋವಾಗ್ಲಿಲ್ಲ. ಎಲ್ಲಿ ನೋವಾಗತ್ತ ಅಂತ ಮಾಡಿದ್ದೆ. ದೇವ್ರ, ಅದೇನಂದ್ರ ನನ್ ಗೆಳತಿದಾಳಲ್ಲ ವಿಜ್ಜಿ, ಆಕಿ ಮೈಯಾಗ ಒಂದ್ ದೆವ್ವ ಮೆಟ್ಕೊಂಡ್ಬಿಡತ್ತಪ್ಪ. ಅದು ಗಂಡವ್ವ. ಅದು ಇಲ್ಲಾಬಾರ್ ಚಟ ಕಲ್ತದ್ದೆ ದೆವ್ವ ಇತ್ತ ಏನೋ ಸುಡುಗಾಡ, ಇಲ್ಲಾಬಾರ್ ಚಟ ಕಲಿಯಕತ್ತೈತಿ ಮಾಡಾಕತ್ತೈತಿ. ಅದೆಲ್ಲ ಕೆಟ್ಟ ಹೆಸರು ನನ್ ಗೆಳತಿ ಬರತೈತಿ. ಎಲ್ಲ ನನ್ನಿಂದ. ನಾನೊಂದು ಸೊಲ ಕರ್ಕೊಂಡು ಹೋಗಿದ್ನಪ್ಪ ಮಟ ಮಟ ಮಧ್ಯಾಹ್ನದಾಗ. ಅದೆಲ್ಲಿತ್ತ ಸುಡುಗಾಡ ಬಂದ ಆಕಿ ಮೈಯ ಮೆಟ್ಕೊಂಡ್ಬಿಟ್ಟೈತಿ ಚಂದದಳ ಅಂತೇಳಿ ಆಕಿನ್ ಬಿಡವಲ್ತಾಯಪ್ಪ. ಹೆಂಗಾರ ಮಾಡಿ ಈ ದೆವ್ವಕ್ಕೊಂದ್ ಪಾಠ ಕಲ್ಸು, ದೆವ್ವ ನನ್ ಗೆಳತಿ ಮೈಯಾಗಿಂತ್ರ ಬಿಟ್ಟು ಓಡೋದಂಗ್ ಮಾಡಪ್ಪ, ನಿನ್ ಪುಣ್ಯ ಬರುತ್ತಪ್ಪ.
<laughs> ಇಷ್ಟು ಸಣ್ಣ ವಿಚಾರಕ್ಕೆ ಇಂಥ ಘನಘೋರ ತಪಸ್ಸು ಮಾಡಿದೆ ಆ ಭಕ್ತಿ. ಆಯ್ತು, ನೀನೀಗ ಮನೆಗೆ ಹೋಗು, ಊಟ ಮಾಡಿ ನೆಮ್ಮದಿಯಿಂದ ಮಕ್ಕೋ. ಬೆಳಕು ಹರಿದೊಳಗ ಅದಕ್ಕೊಂದು ಸೊಲ್ಯೂಷನ್ ನಾನು ಕಂಡು ಹಿಡಿದಿರ್ತೀನಿ. ಅದಕ್ಕೆ ತಂತ್ರನ ಉಪತಂತ್ರ ಮಾಡಿ ಅಲ್ಲಿ ಬಿಟ್ಟಿರ್ತೀನಿ.
ಹಾ, ಅಂತದ್ ಏನ್ ಮಾಡ್ತೀಯ ತಂದೆ?
ಮುಳ್ಳಿನ ಮುಳ್ಳಿನಿಂದನೇ ತೆಗಿಬೇಕು. ನಾನು ಅದಕ್ಕೊಂದು ಉಪಾಯ ಮಾಡೀನಿ. ನೀನು ಬೆಳಕು ಹರಿದು ಅಕ್ಕಿ ಮನೆಗೆ ಹೋಗು, ಎಲ್ಲ ನಿನಗ ತಿಳಿತೈತಿ.
ಹೌದಾ ನನ್ನಪ್ಪ, ಅಂತೂ ಇಂತೂ ನನ್ನ ಹರಕೆ ತೀರ್ಸಿದಿ, ನನ್ನ ಬೇಡಿಕೆ ಈಡೇರಿಸಿದಿ, ನನ್ನೊಂದು ತಪಸ್ಸಿಗೆ ಬಂದಲ್ಲಪ್ಪ. ಯಪ್ಪ, ನಿನಗೆ ನಾನು ಹೆಂಗ್ ರೂಢಿಯಾಗ್ಲಪ್ಪ, ಹೆಂಗ್ ಕೃತಜ್ಞತೆ ಹೇಳಿ, ಏನು ಅಂತ ಹಾಡ್ಲಿ, ಏನು ಅಂತ ಹೊಗಳಿ, ಏನು ಅಂತ ಮಂತ್ರ ಹೇಳಿ ನನ್ನ ನೋಡೇನೋ ಬರವಲ್ತಯ್ಯಪ್ಪ. ನಿನ್ನ ಈ ಖುಷಿಗೆ ಮಂತ್ರ ಪಂತ್ರ ಮೊದ್ಲ ಬರಲ್ಲ ಬಿಡು ಯಪ್ಪ. ನಮಸ್ಕಾರನಪ್ಪ ತಂದೆ, ನಮಸ್ಕಾರಪ್ಪ. ದೇವ್ರ ದೇವ್ರ ಯಪ್ಪ ತಂದೆ, ಯಾಕಪ್ಪ ಏನೋ ಉತ್ತರ ಕೊಡುವಲ್ಲಿ? ದೇವ್ರ ವಾಪಸ್ ಮಾಯ ಬಿಟ್ಟೇನ? ಹ್ಮ್ ದೇವಿ ನಿನ್ನ ಹೆಂಗ್ ಇಟ್ಟ ತನಕ ಬಿಡ್ತಾಳಪ್ಪ. ನಿನ್ನ ಮ್ಯಾಗ ಅನುಮಾನ ಇರುತ್ತೆ, ಆಕಿಗೆ ಒಂದ್ ಕಣ್ಣು ಇರುತ್ತೆ, ಇಟ್ಟ ತೋದ್ನಲ್ಲ ನನ್ ಗಂಡ ಅಂತೇಳಿ. ಪಾಪ ನಿನ್ ಕಷ್ಟನೂ ನಾವು ಅರ್ಥ ಮಾಡ್ಕೋಬೇಕು. ಆಯ್ತ್ ಬಿಡಪ್ಪ ತಂದೆ. ಹ್ಮ್ ಒಟ್ಟು ನನಗೊಂದು ಉದ್ಧಾರ ಮಾಡ್ದಲ್ಲ, ಪುಣ್ಯ ಬರ್ಲಪ್ಪ ನಿನಗ.